ನಮಸ್ಕಾರ ವೀಕ್ಷಕರೇ, ಕದಂಬ ನ್ಯೂಸ್ಗೆ ಸ್ವಾಗತ. ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ವತಿಯಿಂದ ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಆನೇಕಲ್ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಭಾರೀ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಎಎಸ್ಬಿ ಆಟದ ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದವರೆಗೆ ಕಾಲ್ನಡಿಗೆ ಮೂಲಕ ಹೋರಾಟ ನಡೆಸಲಾಯಿತು ಹಾಗೂ ತಹಸೀಲ್ದಾರ್ ಆಫೀಸನ್ನು ತಲುಪಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು.
ಪ್ರತಿಭಟನೆ ಬಗ್ಗೆ ಹೇಳಿ.
ಮೊದಲಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಂಧುಗಳೇ, ಏನಿವತ್ತು ಆನೇಕಲ್ ಎಸ್ಬಿ ಜೂನಿಯರ್ ಕಾಲೇಜ್ ಆಟದ ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕರ ಸಂಘ ವತಿಯಿಂದ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಈ ಪ್ರತಿಭಟನೆ ಕಾರ್ಯಕ್ರಮ ಅಂದ್ರೆ ಅಂಬೇಡ್ಕರ್ ಯುವಕ ಸಂಘ ಪ್ರತಿಭಟನೆ ಕಾರ್ಯಕ್ರಮ ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕೆ ಸೀಮಿತವಾಗಿರುವುದಿಲ್ಲ. ಈ ನಮ್ಮ ಪ್ರತಿಭಟನೆ ಅಂದ್ರೆ ಎಲ್ಲ ಜಾತಿ ವರ್ಗದ ಎಲ್ಲ ಜನರಿಗೂ ತಲುಪಬೇಕಂತ ಮೂಲಭೂತ ಹಕ್ಕುಗಳು ಕೊಡಿಸೋದ್ರ ಮೂಲಕ ನಾವು ಪ್ರತಿಭಟನೆ ಕಾರ್ಯಕ್ರಮ ಈ ದಿನ ಮಾಡಿದ್ದೀವಿ. ಒಂದು ಕಡೆ ಒಂದು ಪಕ್ಷ ಆನೇಕಲ್ ತಾಲೂಕು ತಹಸೀಲ್ದಾರ್ ಸಾಹೇಬರು ನಮ್ಮ ಪ್ರತಿಭಟನೆಗೆ ಸ್ಪಂದಿಸದೆ ನಮ್ಮ ಹಕ್ಕುಗಳನ್ನು ಈಡೇರಿಸಿಲ್ಲ ಅಂದ್ರೆ ನಾವು ಮುಂದಿನ ಹೋರಾಟ ಚಂದಾಪುರ ನ್ಯಾಷನಲ್ ಹೈವೇ ಅಥವಾ ವಿಧಾನಸೌಧ ಮುಂದೆ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಏನಿದು ನಾವು 10 ಅಜೆಂಡಾಗಳು ಮುಂದೆ ಇಟ್ಟಿದ್ವಿ. ಆ ಅಜೆಂಡಾಗಳು ತಹಶೀಲ್ದಾರ್ಗೆ ನಾವು ಮನವಿ ಸಲ್ಲಿಸಿದೀವಿ. ಆ ಮನವಿ ಪ್ರಕಾರ ತಹಶೀಲ್ದಾರ್ ದಂಡಾಧಿಕಾರಿಗಳು ನಾವು ಈ ಮನವಿ ಸ್ವೀಕರಿಸಿ ಇದರಲ್ಲಿ ಏನೇನು ಆಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡಿ ಮುಂದಿನ ಇದು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕಳಿಸ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಮದು ಬಂದು ಅರೋರಾತ್ರಿ ಧರಣಿ ಆಗುತ್ತೆ, ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ, ನ್ಯಾಷನಲ್ ಹೈವೇ ಬಂದ್ ಮಾಡ್ತೀವಿ. ಈ ನಮ್ಮ ಅಜೆಂಡಾಗಳಿಗೆ ಅವರು ಸ್ಪಂದಿಸಿ ಮಾಡ್ಕೊಡ್ಬೇಕು ಅಂತ ಹೇಳಿದ್ವಿ.
ಎಷ್ಟು ನಂಬಿಕೆ ಇದೆ ಈ ನಿಮ್ಮ ಮನವಿಗಳಿಗೆ ಸ್ಪಂದಿಸ್ತಾರೆ?
ಸರ್, ತಹಶೀಲ್ದಾರ್ ಸರ್ ಮಾಡಿದ್ದಾರೆ ಸರ್.
ಮುಂಚೆನೂ ಒಂದೂವರೆ ತಿಂಗಳು
ಅದಕ್ಕೆ ಈಗ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಇದನ್ನ ನಾವು ಅವ್ರು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅರೋರಾತ್ರಿ ಧರಣಿ ಹೆಣ್ಮಕ್ಳೆಲ್ಲ ಸೇರಿ ಕುತ್ಕೋತೀವಿ, ನಮ್ಮ ಹಕ್ಕುಗಳು ಪಡ್ಕೋತೀವಿ. ನಮ್ಮ ಹಕ್ಕುಗಳಿಗೆ ನ್ಯಾಯ ಸಿಗೋ ತನಕ ನಮ್ಮ ಹೋರಾಟ ನಿಲ್ಸಲ್ಲ. ನನ್ನ ಹೆಸರು ರೇಣುಕಾ ಅಂತ ಹೇಳಿ, ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ ಅಧ್ಯಕ್ಷ.
ಬಂಧುಗಳೇ, ಇವತ್ತೇನು ಡಾಕ್ಟರ್ BR Ambedkar ಯುವಕ ಸಂಘದ ವತಿಯಿಂದ ಸರ್ಕಾರಿ ASB ಮೈದಾನದಿಂದ ತಾಲೂಕು ಕಚೇರಿ ಮುಂಭಾಗದವರೆಗೂ ಭಾರಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಆ ಪ್ರತಿಭಟನೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭೀಮ ಬಂಧುಗಳು ಬಂದು ಭಾಗವಹಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಅದೇ ರೀತಿ ಏನು ಇವತ್ತು ನಾವು ನಮ್ಮ ಭೀಮಾ ಬಂಧುಗಳಿಂದ ಅವರಿಗೆ ಒತ್ತಾಯಗಳನ್ನ ನಾವು ಮಾಡಿದ್ವಿ. ಆ ಒತ್ತಾಯಕ್ಕೆ 10 ಒತ್ತಾಯಗಳನ್ನ ಮಾಡಿದ್ವಿ. ಆ 10 ಒತ್ತಾಯಗಳಿಗೆ ತಹಶೀಲ್ದಾರ್ ಅವರ ಮನವಿ ಸಲ್ಲಿಸಿ ಅವರು ಕೂಡಲೇ ಕ್ರಮ ಕೈಗೊಳ್ತೀವಿ ಎಂದಾಗಿ ಆಶ್ವಾಸನೆ ಕೊಟ್ಟಿರ್ತಾರೆ. ಆದ್ರೆ ಅವ್ರ ತಹಶೀಲ್ದಾರ್ ಅವರು ಕೂಡಲೇ ನಮ್ಮ ಒತ್ತಾಯಗಳಿಗೆ ಸ್ಪಂದಿಸದೆ ಅವರು ನಿರಾಕರಿಸಿದಲ್ಲಿ ನಾವು ಮುಂದಿನ ಹೋರಾಟ DC ಕಚೇರಿ ಆಗಲಿ, ಆ ವಿಧಾನಸೌಧ ಆಗಲಿ, ಸರ್ಕಾರವನ್ನ ಮುತ್ತಿಗೆ ಆದಾಗ ಆಗಲಿ, ಮತ್ತೆ ಎಲ್ಲಾ ರೀತಿಯನ್ನಾಗಿ ಉಗ್ರ ಹೋರಾಟವನ್ನ ಅಹೋರಾತ್ರಿ ನಾವು ಮಾಡ್ಲಿಕ್ಕೆ ಸಿದ್ಧಪಡಿಸ್ತೀವಿ. ತಹಶೀಲ್ದಾರ್ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ನಾವು ಏನು ಎಂಬುದಾಗಿ ಅವರಿಗೆ ನಾವು ತಿಳಿಸ್ಕೊಟ್ಟಿದ್ದೀವಿ. ಆ ಒಂದು ಎಚ್ಚರಿಕೆಯನ್ನ ನಾವು ನೀಡ್ತಾ ಇದ್ದೀವಿ. ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡಲೇ ಅವ್ರು ಮಾಡಿ ಮುಗಿಸಲೇಬೇಕಾಗ್ತದೆ.
ಸೈಲೆಂಟ್ ಆಗಿರಿ ಎಲ್ಲ, ಸೈಲೆಂಟ್.
ಸೊ ತಮ್ಮ ಮನವಿಯಲ್ಲಿ ಒಟ್ಟು 10 ಅಂಶಗಳನ್ನು ತಾವು ತಿಳಿಸಿದ್ದೀರಿ.
ಏನ್ ಮಾತಾಡ್ತಾ ಇದ್ದೀರಾ?
ಆನೇಕಲ್ ತಾಲೂಕು ಸರ್ಕಾರಿ ಗ್ರಾಮದ ಸರ್ವೆ ನಂಬರ್ 63ರಲ್ಲಿ ಸರ್ಕಾರಿ ಜಾಗದಲ್ಲಿ ಸುಮಾರು 45 ವರ್ಷಗಳಿಂದ ಅಕ್ರಮವಾಗಿ ಕಟ್ಟಿರುವ ಮನೆಗಳ 94C ಅಡಿಯಲ್ಲಿ ಸಕ್ರಮ ಮಾಡುವ ಅರ್ಜಿ ಪತ್ರ ಕೊಡುವ ಬಗ್ಗೆ ಸೊ ಈಗಾಗಲೇ ನಮ್ಮ ತಾಲೂಕಲ್ಲಿ ನಾವು 94C ಯಾವ ಕಾನೂನಾತ್ಮಕ ಮಂಜೂರು ಮಾಡುವಂತಹ ಪ್ರಕರಣಗಳು ಇದ್ದಾವೆ.
ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಹೇಳಿ. ಸೈಲೆಂಟ್ ಸೈಲೆಂಟ್.
ಈಗಾಗಲೇ ನಾವು MP ಚುನಾವಣೆಗಿಂತ ಮುಂಚೆನೂ ನಾವು ಜನಸಂಪರ್ಕ ಸಭೆಯಲ್ಲಿ 70 ಅರ್ಜಿಗಳನ್ನು ಹಂಚಿದ್ವಿ. ಈಗ ಆನೇಕಲ್ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತ 200 94C ಅರ್ಜಿಗಳನ್ನು ನಾವು ಮಂಜೂರು ಮಾಡಿ ಇಟ್ಟಿದ್ದೀವಿ. ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಅದು ದಿನಾಂಕ 6ನೇ ತಾರೀಕು ಇರ್ಬೋದು ಅಥವಾ 10ನೇ ತಾರೀಕು ಒಳಗಾಗಿ ದಿನಾಂಕ ನಿಗದಿಪಡಿಸ್ತಾರೆ. ಅದನ್ನು ಸಾರ್ವಜನಿಕವಾಗಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು 200 94C ಅರ್ಜಿಗಳನ್ನು ಹಂಚ್ತಾ ಇದ್ದೀವಿ. ಒಂದ್ ಸೆಕೆಂಡ್, ಓಕೆ. ಈಗಾಗಲೇ ಇವತ್ತಿನ ದಿವಸನೇ ಜನಸಂಪರ್ಕ ಸಭೆ ಜಿಗಣಿ ವ್ಯಾಪ್ತಿಗೆ ಸಂಬಂಧ ಇರೋದ್ರಿಂದ ಇವತ್ತು ಹೋಗಿ ನಾವು 74 94C ಪತ್ರಗಳನ್ನು ಹಂಚಿ ಬಂದಿದ್ದೀವಿ. ಸೊ ಈ ಗ್ರಾಮಕ್ಕೆ ಸಂಬಂಧಪಟ್ಟಂಗ 63ರಲ್ಲಿ ನೀವೇನು ನಮ್ಗೆ 94C ಅರ್ಜಿ ಹಾಕಿದ್ದೀರಿ, ಆ ಅರ್ಜಿಗಳ ಪೈಕಿ ಎಷ್ಟು ಮಂಜೂರಾಗಿದ್ದಾವೆ, ಯಾವ ಕಾರಣಕ್ಕಾಗಿ ಅದನ್ನು ಮಂಜೂರಾಗಿಲ್ಲ ಅನ್ನೋದ್ರ ಬಗ್ಗೆ ನಾನು ಪ್ರತ್ಯೇಕವಾಗಿ ತಾವು ಬಂದು ಕೇಳಿದ 2 ದಿವಸದಲ್ಲಿ ನಿಮಗೆ ನಾನು ಮಾಹಿತಿ ಕೊಡ್ತೇನೆ. ಇದು ಒಂದನೇದು. ಎರಡನೇದೇನಿದೆ, ಪೊಲೀಸ್ ಠಾಣೆಯಲ್ಲಿ 54 ವರ್ಷ ಮೇಲ್ಪಟ್ಟದವರು ಮೇಲೆ ರೌಡಿ ಶೀಟರ್ಗಳ ಪಟ್ಟಿ ಕೈಗೊಂಡ್ರ ಬಗ್ಗೆ ಅಂತ ಹೇಳ್ತಿದ್ರೆ, ಇದನ್ನು ನಾನು DYSP Anekal ಅವ್ರ ಜೊತೆ ಮಾತಾಡಿ ತಮ್ಮ ಜೊತೆ ಒಂದು ಮೀಟಿಂಗ್ ಸಮಯವನ್ನು ನಿಗದಿಪಡಿಸಿ ಅದರ ಬಗ್ಗೆ ಪೊಲೀಸ್ DYSP ಅವರ ಮುಖಾಂತರ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಮಾಹಿತಿ ಸಲ್ಲಿಸಿಕೊಡ್ತೀನಿ. ಸೊ ಮೂರನೇದಾಗಿ ಆನೇಕಲ್ ತಾಲೂಕು ವ್ಯಾಪ್ತಿಗೆ ಸೇರಿದ ಬಿಟ್ಟಿಹಳ್ಳಿಯಲ್ಲಿ ಸ್ಮಶಾನ ಬಗ್ಗೆ 2 ಎಕರೆ ಸ್ಮಶಾನ ಕೇಳಿದ್ದೀರಿ. ಆಲ್ರೆಡಿ ಈಗ ಎಲ್ಲಾ ಗ್ರಾಮಗಳಲ್ಲಿ ಸ್ವಲ್ಪ ಸ್ವಲ್ಪ ಸ್ಮಶಾನಗಳಿದಾವೆ. ಜನಸಂದಣಿ ಜಾಸ್ತಿ ಇರುವುದರಿಂದ ಈ ಸ್ಮಶಾನಗಳು ಸ್ವಲ್ಪ ನಮ್ಗೆ ಹೆಚ್ಚಿನ ಹೆಚ್ಚಿನ ಇದರಲ್ಲಿ ಬೇಕಂತ ಹೇಳ್ತಾ ಇದ್ರಿ. ಅದನ್ನ ನಾವು ಈಗಾಗಲೇ ಆ ಗ್ರಾಮದಲ್ಲಿ ಸ್ಮಶಾನ ಇದ್ರು ಅಥವಾ ಇಲ್ಲದೇ ಇದ್ರು ಸ್ಮಶಾನ ಐಡೆಂಟಿಫೈ ಮಾಡುವುದನ್ನು ಈಗ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ನಿರೀಕ್ಷಕರು ಮಾಡ್ತಾ ಇದ್ದಾರೆ. ಕೆಲವೊಂದು ಅರ್ಜಿಗಳು ಏನೀಗ ಗ್ರಾಮದಲ್ಲಿ ನಾವು ಹೆಚ್ಚಿಗೆ ಸ್ಮಶಾನ ಬೇಕಾಗಿದ್ದನ್ನು ಈಗ ಒಂದು 10 ಪ್ರಪೋಸಲ್ ಅನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ವಿ. ಅದನ್ನ ಅನುಮತಿ ಆದ ಮೇಲೆ ನಾವು ಯಾವ ಗ್ರಾಮಕ್ಕೆ ಹೆಚ್ಚಿನ ಸ್ಮಶಾನಗಳನ್ನು ನೀಡಿದ್ವಿ ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿಯನ್ನು ನಾನು ಪೂರೈಸ್ತೇನೆ. ನಾಲ್ಕನೇದಾಗಿ ಬಗರ್ ಹುಕುಮ ಸಾಗುವಳಿ ಮಾಡುತ್ತಿರುವ ಬಗ್ಗೆ 50, 53, 57 ಬಗ್ಗೆ ಅರ್ಜಿಗಳ ಬಗ್ಗೆ ಕೇಳಿದ್ರಿ. ಇದು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಬರೀ ಆನೇಕಲ್ದಲ್ಲಿ ಅಷ್ಟೇ ಸಮಸ್ಯೆ ಅಲ್ಲ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಬರ್ತಕ್ಕಂತ ಎಲ್ಲ ತಾಲೂಕುಗಳಲ್ಲಿ ಪಾರ್ಟ್ ನಂಬರ್ 53, 60, 57 ಬಗ್ಗೆ ರಾಜ್ಯ ಸರ್ಕಾರದಿಂದ ಸರ್ಕಾರ ಹಂತದಲ್ಲಿ ನಿರ್ಣಯ ಕೊಡಬೇಕಾಗಿದೆ. ಯಾಕಂದ್ರೆ ಇದು ಬಗರ್ ಹುಕುಂ ಕಮಿಟಿ ಸ್ಥಾಪನೆ ಮಾಡೋದು ಸರ್ಕಾರ, ಆ ಅರ್ಜಿಗಳ ಬಗ್ಗೆ ವಿಚಾರಣೆ ಮಾಡೋದು ಆ ಕಮಿಟಿ ಅಧ್ಯಕ್ಷ ಇರ್ತಾರೆ. ಅಲ್ಲಿ ನಾನು ಸೆಕ್ರೆಟರಿ ಆಗಿರ್ತೀನಿ. ಬರೀ ನಾನು ಅರ್ಜಿ ಮನವಿಯಲ್ಲಿ ಇದ್ದಂತ ಪ್ರಕರಣವನ್ನು ಕಮಿಟಿ ಮುಂದೆ ನಾನು ತರುವಂತ ಕೆಲಸ ಅಷ್ಟೇ. ಅದನ್ನು ಮಂಜೂರು ಮಾಡೋದಾಗ್ಲಿ ರಿಜೆಕ್ಟ್ ಮಾಡೋದಾಗ್ಲಿ ಕಮಿಟಿಯ ಚೇರ್ಮನ್ ವಿಚಾರ. ಸೊ ಅದು ಸರ್ಕಾರ ಹಂತದಲ್ಲಿದೆ. ಆದ್ರೂ ತಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸುವಂತ ಒಂದು ಕೆಲಸ ಮಾಡಿ. ಆನೇಕಲ್ ತಾಲೂಕು ಕಚೇರಿ ದಂಡಾಧಿಕಾರಿಗಳು ತಿಂಗಳಿಗೊಮ್ಮೆ ಬಾರಿ ದಲಿತ ಮುಖಂಡರ ಸಭೆಯನ್ನು ಕರೆದಿತ್ತು. ಸೊ ಈಗಾಗಲೇ ನಾವು ಬೇರೆ ಬೇರೆ ಸಮುದಾಯದ ಸಂಘ ಸಂಸ್ಥೆಗಳ ಬಗ್ಗೆ ಈಗಾಗಲೇ ನಮಗೆ ಬೇರೆ ಬೇರೆ ಹೋರಾಟ ಮಾಡ್ಲತ್ತಾರ, ಅವರು ವಿನಂತಿ ಮಾಡ್ಕೊಂಡಿದ್ದಾರೆ. ಅವುಗಳ ಬಗ್ಗೆ ನಾವು ಎಲ್ಲ ಅವರು ಮಾಡ್ಕೊಂಡಂತ ವಿನಂತಿ ಅರ್ಜಿಗಳನ್ನು ಸಂಬಂಧಪಟ್ಟ ಇಲಾಖೆಗಳಿಗೆ ಕಳಿಸಿ ಅವುಗಳನ್ನು ಮಾಹಿತಿ ಪಡ್ಕೊಂಡಿದ್ದೀವಿ. ಶೀಘ್ರದಲ್ಲೇ ಈ ಆಗಸ್ಟ್ 15ರ ನಂತರ ನಾನು ಈ ಒಂದು ಸಭೆಯನ್ನು ತಾಲೂಕಾ ಮಟ್ಟದಲ್ಲಿ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಒಂದು ತಾಲೂಕಾ ಅಧಿಕಾರಿಗಳ ಜೊತೆ ಸಭೆಯನ್ನು ಮಾಡಕ್ಕೆ ನಿರ್ಧಾರ ಮಾಡಿ ನಾನು ದಿನಾಂಕ ತಮಗೆ ತಿಳಿಸುತ್ತೇನೆ. ಆನೇಕಲ್ ತಾಲೂಕು ವ್ಯಾಪ್ತಿಗೆ 7 ಪೊಲೀಸ್ ಸ್ಟೇಷನ್ಗಳಲ್ಲಿ ದಲಿತರ ಮೇಲೆ ಸುಳ್ಳು ಆರೋಪದಡಿಯಲ್ಲಿ ಸಲ್ಲಿಸಿರುವ ಸುಳ್ಳು ಕೇಸ್ ಆನೇಕಲ್ ಕಚೇರಿ. ಈ ವಿಷಯ ಕುರಿತು ನಾನು ಪೊಲೀಸ್ ವರಿಷ್ಠಾಧಿಕಾರಿಯವರ ಜೊತೆ ಪತ್ರ, ತಮ್ಮ ಮನವಿಯಲ್ಲಿದ್ದಂತ ವಿಷಯವನ್ನು ಪತ್ರ ಬರೆದು ಅವರಿಗೆ ದೂರು ಮುಖಾಂತರ ತಿಳಿಸಿ ತಮ್ಮ ಜೊತೆ ಒಂದು ಸಭೆಯನ್ನು ನಿಗದಿಪಡಿಸಲು ನಾನು SP ಸಾಹೇಬರಿಗೆ ವಿನಂತಿಸಿಕೊಳ್ತೇನೆ. ರಸ್ತೆ PWD ಬರ್ತದೋ ಅಥವಾ ಗ್ರಾಮ ಪಂಚಾಯತಿ ಗ್ರಾಮದಡಿ ಬರ್ತದೋ ಅನ್ನೋದು ನಿರ್ಣಯ ಮಾಡಿ ಕೋರ್ಟ್ ಕಾಡುಚನಹಳ್ಳಿ ಗ್ರಾಮಸ್ಥರಿಗೆ ವಿನಾಕಾರಣ ತೊಂದರೆ ಕೊಡುವ ಆನೇಕಲ್ ಫಾರೆಸ್ಟ್ ರೇಂಜ್ ರಂಜಿತಾ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕಂತ ಅವರ ಬಗ್ಗೆ ನಾನು ಅಂದ್ರೆ ಅವ್ರ ಮೇಲಾಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ನಾನು ತಮ್ಮ ಮನವಿಯನ್ನು ಪತ್ರವನ್ನು ಬರೀತೇನೆ. ತಮ್ಮ ಜೊತೆನೂ.